ನನ್ನ ಹೆಸರು ಪೂರ್ಣಿಮಾ, ನಾನು ಗೂಗಲ್ನ ಪಾತ್ರ ವಹಿಸಿದ್ದೇನೆ. ನನ್ನ ಹೆಸರು ಸರಸ್ವತಿ, ನಾನು ವಾಟ್ಸ್ಆಪ್ನ ಪಾತ್ರ ವಹಿಸಿದ್ದೇನೆ.
ನನ್ನ ಹೆಸರು ನೀಲಾಂಬಿಕಾ, ನಾನು ಟಿಕ್ಟಾಕ್ನ ಪಾತ್ರ ವಹಿಸಿದ್ದೇನೆ.
ನನ್ನ ಹೆಸರು ಮದಿಯಾ, ನಾನು ಮಗಳಿನ ಪಾತ್ರ ವಹಿಸಿದ್ದೇನೆ.
ನನ್ನ ಹೆಸರು ಸಂಗೀತ, ನಾನು ಇನ್ಸ್ಟಾಗ್ರಾಮ್ನ ಪಾತ್ರ ವಹಿಸಿದ್ದೇನೆ.
ನನ್ನ ಹೆಸರು ಇಕ್ರಾ ಆರೇಶಂಕರ್, ನಾನು ಡಾಕ್ಟರ್ನ ಪಾತ್ರ ವಹಿಸಿದ್ದೇನೆ.
ಬನ್ನಿ ಬನ್ನಿ, ನಾನು ಯಾರಂತ ನಿಮಗೆಲ್ಲರಿಗೂ ಗೊತ್ತಲ್ಲವೇ? ನಾನೇ ಮೊಬೈಲ್. ನಾನು ಇಲ್ಲದಿದ್ದರೆ ನೀವು ಊಟ ಕೂಡ ಮಾಡುವುದಿಲ್ಲ. ಅಂಥದ್ದರ ಅಂಥದ್ದರಲ್ಲಿ ನನ್ನ ಸ್ನೇಹಿತರನ್ನು ಪರಿಚಯ ಮಾಡಿಸಿಕೊಳ್ಳಲು ಇಚ್ಛಿಸುವಿರಾ? ಹಾಗಾದರೆ ನೋಡಿ ನೋಡ್ರಿ, ನಾನು ವಾಟ್ಸಾಪ್. ಇಡೀ ಜಗತ್ತೇ ನನ್ನ ಕೈಗೊಂಬೆಯಾಗಿದೆ. ಮಕ್ಕಳು, ವೃದ್ಧರು, ಯುವಕರು ಅಷ್ಟೇ ಅಲ್ಲದೆ ಗೃಹಿಣಿಯರು, ಹೆಣ್ಣು ಮಕ್ಕಳು ಎಲ್ಲರೂ ನನ್ನ ಅಧೀನದಲ್ಲಿದ್ದಾರೆ. ಗೂಗಲ್, ನನ್ನ ಹೆಸರು ಗೂಗಲ್. ನೀವು ತಿಳಿದುಕೊಂಡಿದ್ದೀರಿ ದೇವರು ಎಲ್ಲವನ್ನೂ ಬಲ್ಲವನು ಎಂದು. ಆದರೆ ನಿಮ್ಮ ದೇವರಿಗೆ ಗೊತ್ತಿಲ್ಲದ ವಿಷಯವೂ ಕೂಡ ನಾನು ಬಲ್ಲೆ. ಅದಕ್ಕಾಗಿ ಈ ಜಗತ್ತೇ ನನ್ನನ್ನು ದೇವರೆಂದು ಪೂಜಿಸುತ್ತದೆ.
ಐಲು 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 ಕೈಲಿದ್ರೆ ಮೊಬೈಲು, ಸ್ಟೈಲು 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 ಕೈಲಿದ್ರೆ ಮೊಬೈಲು.
ಈ ದುರುಪಯೋಗ ವಸ್ತುವನ್ನು ಟಿಕ್ ಟಾಕ್ ಎನ್ನುವರು. ಅಧಿಕಾರಿಗಳು, ರಾಜಕಾರಣಿಗಳು, ಚಿತ್ರನಟರು, ಅತಿ ಚತುರರು ಕೂಡ ನನಗೆ ಸರಿಸಾಟಿ ಇಲ್ಲ.
ನೋಡಿ, ನಾನು ಇನ್ಸ್ಟಾಗ್ರಾಮ್. ನಾನು ಎಲ್ಲರನ್ನೂ ಮೂರ್ಖನಾಗಿಸಿದ್ದೇನೆ. ಪ್ರಮುಖವಾಗಿ ಈಗಿನ ಯುವಕರಿಗೆ ಅವರು ಇವರು ಅವರಿವರಲ್ಲದೆ ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನು ಬಿಟ್ಟು ನನ್ನಲ್ಲೇ ಮಗ್ನರಾಗಿದ್ದಾರೆ.
ನೋಡಿ, ನಾನು ನಿಮಗೆ ಬಹಳ ಚಿರಪರಿಚಿತವಾಗಿದ್ದೇನೆ. ನಾನೇ ಫೇಸ್ಬುಕ್. ಈ ಸೋಷಿಯಲ್ ಮೀಡಿಯಾದ ಓಡಾಟ ಕೂಡ ನನ್ನಿಂದಲೇ ಪ್ರಾರಂಭವಾಗಿದೆ.
ಕೇಳಿ, ನಿಮ್ಮ ಈ ಜಗತ್ತಿನಲ್ಲಿ ನಮ್ಮಿಂದ ಇನ್ನೂ ಕೆಲವರು ದೂರ ಇದ್ದಾರೆ. ಅವರು ಕೂಡ ನಾವು ಕುಣಿಸಿದಂತೆ ಕುಣಿಯುವುದು ಬಹಳ ದೂರವೇನೂ ಉಳಿದಿಲ್ಲ. ಹಾಗಾದರೆ ನೋಡೋಣ ಬನ್ನಿ.
ಮಮ್ಮಿ ಮಮ್ಮಿ ನಾಳೆ ನನ್ನ ಮ್ಯಾಥ್ಸ್ ಎಕ್ಸಾಮ್ ಇದೆ, ನನಗೆ ಏನೂ ತಿಳಿತಾ ಇಲ್ಲ, ನೀವು ನನಗೆ ಓದಿಸುತ್ತೀರಾ?
ಯಾಕೆ ಪುಟ್ಟ, ನಿಮ್ಮ ಟೀಚರ್ ನಿನಗೆ ಏನೂ ತಿಳಿಸಿಲ್ಲವೇ?
ಮಮ್ಮಿ, ಅವರು ನನಗೆ ಹೇಳಿಕೊಟ್ಟಿದ್ರು, ಆದ್ರೆ ನಾನು ಮರೆತಿದ್ದೇನೆ.
ಪುಟ್ಟ, ನಾನು ಈಗ ಬ್ಯುಸಿ ಇದ್ದೇನೆ, ನೀನು ನಿನ್ನ ಅಪ್ಪನ ಹತ್ತಿರ ಹೋಗಿ ಓದಿಕೋ.
ಓಕೆ ಮಮ್ಮಿ. ಪಪ್ಪ ಪಪ್ಪ ನಾಳೆ ನನ್ನ ಮ್ಯಾಥ್ಸ್ ಎಕ್ಸಾಮ್ ಇದೆ, ನನಗೆ ಏನೂ ತಿಳಿತಾ ಇಲ್ಲ, ನೀವು ನನಗೆ ಓದಿಸುತ್ತೀರಾ?
ನೋಡು ಪುಟ್ಟ, ನನಗೆ ಈಗ ಹೊತ್ತಾಗಿದೆ ಹಾಗೂ ಆಫೀಸ್ ಕೆಲಸ ಕೂಡ ಇನ್ನೂ ಇದೆ. ನಾನು ನಿನಗೆ ಬಂದ ಮೇಲೆ ಹೇಳಿಕೊಡುತ್ತೇನೆ.
ಓಕೆ ಪಪ್ಪ. ಪಪ್ಪ ಬಂದ್ರಾ? ಈಗಾದರೂ ಓದಿಸುತ್ತೀರಾ?
ನೋಡು ಪುಟ್ಟ, ನನಗೆ ತುಂಬ ದಣಿವಾಗಿದೆ ಹಾಗೂ ಆಫೀಸ್ ಕೆಲಸ ಕೂಡ ಇನ್ನೂ ಇದೆ. ಅದಕ್ಕೆ ನೀನು ನಿನ್ನ ಅಮ್ಮನ ಹತ್ರ ಹೋಗಿ ಓದಿಕೋ.
ಓಕೆ ಪಪ್ಪ. ಮಮ್ಮಿ ಮಮ್ಮಿ ಮಮ್ಮಿ, ಈಗಾದರೂ ಓದಿಸುತ್ತೀರಾ ಮಮ್ಮಿ?
ಆಯ್ತು ಪುಟ್ಟ, ನೀನು ನಿನ್ನ ಶರೀರಂಗಾಗು, ನಾನು ಅಲ್ಲೇ ಬರ್ತೀನಿ.
ಓಕೆ ಮಮ್ಮಿ, ನಾನು ಕಾಯುತ್ತೇನೆ. ಅಯ್ಯೋ ದೇವರೇ, ಎಷ್ಟೊತ್ತಾಯ್ತು, ಮಮ್ಮಿ ಇನ್ನೂ ಬರಲೇ ಇಲ್ಲ, ನಾನೇನ್ ಮಾಡ್ಲಿ? ಹಾ, ಅಲ್ಲಿಯವರೆಗೆ ನಾನು ಮೊಬೈಲ್ನಲ್ಲೇ ಸರ್ಚ್ ಮಾಡುತ್ತೇನೆ.
ಕೇಳಿ, ಇನ್ನೊಂದು ಜೀವ ನಮ್ಮ ವಶವಾಗುತ್ತಿದೆ.
ಕೇಳಿ, ಇನ್ನೊಂದು ಜೀವ ನಮ್ಮ ವಶವಾಗುತ್ತಿದೆ. ಬನ್ನಿ, ಅವಳನ್ನು ನಮ್ಮ ಜಾಲದಲ್ಲಿ ಬೀಳಿಸೋಣ.
ಬನ್ನಿ, ಅವಳನ್ನು ನಮ್ಮ ಜಾಲದಲ್ಲಿ ಬೀಳಿಸೋಣ.
ಹಾ.
आजा गुफाओं में आ, आजा गुफाओं में आ,
आजा गुनाह कर ले, आजा गुनाह कर ले,
आजा गुफाओं में आ, आजा गुफाओं में आ,
आजा गुनाह कर ले, आजा गुनाह कर ले।
आजा गुफाओं में आ।
ಜಾಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀಯಾ.
ಈಗ ನೀನು ನಮ್ಮ ಆಹಾರ ಆಗ್ಬಿಟ್ಟಿದೀಯಾ. ಆಹಾಹಾ.
ಏನಾಯ್ತು ಪುಟ್ಟ, ಏನಾಯ್ತು? ನೀವು ನಿಂತ್ಕೊಂಡು ಏನ್ ನೋಡ್ತಿದ್ರ? ಬೇಗ ಹೋಗಿ ಡಾಕ್ಟರ್ಗೆ ಫೋನ್ ಮಾಡಿ.
ಹಲೋ ಡಾಕ್ಟರ್, ಡಾಕ್ಟರ್ ಎಲ್ಲಿದ್ದೀರಾ? ಬೇಗ ಬನ್ನಿ, ನನ್ನ ಮಗಳಿಗೆ ಏನಾಯ್ತೋ ಗೊತ್ತಿಲ್ಲ.
ಹ ಮತ್ತೊಂದು ಬಲಿ. ಹ.
ನಿನಗೆ ಐದು ಸಾವಿರ ಶಕ್ತಿಶಾಲಿ ಸ್ನೇಹಿತರಿದ್ದರೂ ಕೂಡ ಅವರಲ್ಲಿ ಒಬ್ಬರು ನಿನ್ನನ್ನು ಉಳಿಸಲು ಸಾಧ್ಯವಿಲ್ಲ. ಆಹಾಹಾ.
ನೋಡ್ರಿ, ಎದುರುವ ಮತ್ತು ಚಿಂತಿಸುವ ವಿಷಯವೇನಿಲ್ಲ. ಸೋಷಿಯಲ್ ಮೀಡಿಯಾದ ಅತಿಯಾದ ಬಳಕೆಯಿಂದ ಅವಳಿಗೆ ಈ ಸ್ಥಿತಿ ಬಂದಿದೆ ಮತ್ತು ಅವಳಿಗೆ ತನ್ನವರ ಪ್ರೀತಿಯ ಅವಶ್ಯಕತೆ ಇದೆ. ಅವಳಿಗೆ ಸ್ಫೂರ್ತಿ ಕೊಡಿ. ಅವರ ಗೆಳೆಯರೊಂದಿಗೆ ಆಟವಾಡಿದರೆ, ಖುಷಿಯಿಂದ ಇದ್ದರೆ ಅವಳ ಆರೋಗ್ಯದಲ್ಲಿ ಏನಾದರೂ ಸುಧಾರಣೆ ಬರಬಹುದು. ಮತ್ತು ನೀವು ತಂದೆ ತಾಯಿಯವರು ನಿಮ್ಮ ಮಕ್ಕಳ ಮುಂದೆ ಮೊಬೈಲನ್ನು ಹಿಡ್ಕೊಂಡು ಕುಂದಿರಬೇಡ್ರಿ. ಅವ್ರ ಮುಂದೆ ನೀವು ಮೊಬೈಲನ್ನು ಬಿಟ್ಟು ಬುಕ್ಕವನ್ನು ಹಿಡ್ಕೊಂಡಿದ್ರ ಅವರು ಕೂಡ ನಿಮ್ಮನ್ನು ನೋಡಿ ಬುಕ್ಕವನ್ನು ಹಿಡ್ಕೋತಾರ. ಮತ್ತೀಗ ಮಕ್ಕಳು ಫೋನ್ ತಗೊಂಡಿದ ಮ್ಯಾಗ ಅವ್ರು ಏನು ನೋಡತ್ತಾರ ಅನ್ನೋದು ತಂದೆ ತಾಯಿಯವರು ಗಮನ ಹರಿಸ್ಬೇಕು.
Okay doctor, thank you.
ಎಂಥ ಕಾಲ್ ಬಂತ್ ನೋಡ್ರಿ. ನಾವು ನಮ್ಮ ಸಂಬಂಧಗಳಿಗಿಂತ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ಕಳೀತಾ ಇದ್ದೀವಿ. ನಾವು ಮರೆತು ಬಿಡ್ತೀವಿ. ನಮ್ಮ ಖುಷಿ ಹೆಚ್ಚಾಗುವುದು ನಮ್ಮ ಕುಟುಂಬದಲ್ಲಿ. ಮತ್ತು ನಾವು ಬೇರೆಯವರ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳದೆ ಹೀಯಾಳಿಸುತ್ತೇವೆ ಮತ್ತು ನಮ್ಮ ಕಷ್ಟಗಳನ್ನು ಸ್ಟೇಟಸ್ ಇಡುವುದರ ಮೂಲಕ ವ್ಯಕ್ತಪಡಿಸುತ್ತೇವೆ. ಸೋಷಿಯಲ್ ಮೀಡಿಯಾವನ್ನು ಎಷ್ಟು ಬಳಕೆ ಮಾಡಬೇಕು ಅಷ್ಟೇ ಬಳಕೆ ಮಾಡಬೇಕು. ಅತಿಯಾಗಿ ಬಳಕೆ ಮಾಡುವುದರಿಂದ ಈಗಿನ ಮಕ್ಕಳಿಗೆ ಈ ಸ್ಥಿತಿ ಬರುತ್ತಿದೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಹಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ
ಇರು ಪುಟ್ಟ, ಮೊಬೈಲ್ನ ಹೇಗೆ ಅವಶ್ಯಕತೆ ಇದೆ? ನಿನ್ನ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಲು ನಾನು ಸಹಾಯ ಮಾಡುತ್ತೇನೆ.
ಜೀವನಾನ ನೀಡಿರೋ ಗುರುಗಳು ನಮಗೂ.
ನೋಡಿ, ಅತಿಯಾದ ಮೊಬೈಲ್ ಬಳಕೆಯಿಂದ ನಮ್ಮ ಮಕ್ಕಳ ಮೆದುಳಿನ ಮೇಲೆ ಪರಿಣಾಮ ಬೀರುತ್ತದೆ. ಅದಕ್ಕಾಗಿಯೇ ನಾವು ನಮ್ಮ ಮಕ್ಕಳನ್ನು ಮೊಬೈಲಿಂದ ದೂರ ಇಡಬೇಕು ಮತ್ತು ಮಕ್ಕಳನ್ನು ಪ್ರೀತಿ ಕೊಳ್ಳಬೇಕು.
ಅದಕ್ಕಾಗಿ ಆದಷ್ಟು ಪೋಷಕರು ನಿಮ್ಮ ಮಕ್ಕಳನ್ನು ಮೊಬೈಲ್ನಿಂದ ದೂರ ಇಡುವುದು ಒಳ್ಳೆಯದು. ನೋಡ್ರಿ, ಈಗಿನ ಮಕ್ಕಳಿಗೆ ನೀವು ದೇವರಲ್ಲಿ ಏನು ಕೇಳ್ಕೊಂಡಿರಿ ಅಂತ ಕೇಳಿದ್ರ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರ, ನಮಗೆ ಮರುಜನ್ಮ ಅಂತಿದ್ರ ನಾವು ಮೊಬೈಲ್ ಆಗಿ ಹುಟ್ಟಬೇಕು ಅಂತ ಹೇಳ್ತಾರ. ಯಾಕಂತ ಕೇಳಿದ್ರ, ತಂದೆ ತಾಯಿಗಳು ನನಗಿಂತ ಹೆಚ್ಚು ಮೊಬೈಲನ್ನು ಪ್ರೀತಿ ಮಾಡ್ತಾರ. ಮಲಗುವಾಗ ಕೂಡ ತನ್ನ ಎದೆ ಮೇಲೆ ಇಟ್ಕೊಂಡು ಮಲ್ಕೋತಾರ, ಊಟ ಮಾಡುವಾಗ ಕೂಡ ತನ್ನ ಕೈಯಾಗ ಇಟ್ಕೊಂಡೇ ಊಟ ಮಾಡ್ತಾರ. ಅದಕ್ಕಾಗಿ ನಂಗೆ ಮರುಜನ್ಮ ಅಂತಿದ್ರ ನಾವು ಮೊಬೈಲ್ ಆಗಿ ಹುಟ್ಟಬೇಕು ಅಂತ ಹೇಳ್ತಾರ. ನಾವು ಹೇಳುವುದೇನಂದ್ರ, ಮೊಬೈಲ್ನ ಅತಿಯಾದ ಬಳಕೆಯಿಂದ ನಾವು ನೀವು ಎಲ್ಲರೂ ದೂರವಿರೋಣ. ಧನ್ಯವಾದಗಳು.
ಅಷ್ಟೇ ಅಲ್ಲದೆ ಮಕ್ಕಳಲ್ಲಿ ಅಕ್ಕ, ಅಣ್ಣ, ತಮ್ಮ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅಜ್ಜ, ಅಜ್ಜಿ ಎಂಬ ಸಂಬಂಧಗಳನ್ನು ಗಟ್ಟಿಯಾಗಿಸೋಣ. ಪ್ರೀತಿ ಬಾಂಧವ್ಯಗಳನ್ನು ಉಳಿಸಿ ಬೆಳೆಸೋಣ ಮತ್ತು ಮೊಬೈಲ್ನ ಅತಿಯಾದ ಬಳಕೆಯಿಂದ ನಾವು ನೀವು ಎಲ್ಲರೂ ದೂರವಿರೋಣ. ಧನ್ಯವಾದಗಳು.